ಅದೇ ನನ್ನ ಪಾತ್ರ. ಇದು ಇಫ್ತಾರ್ ಕೂಟ ಅಂತಕ್ಕಂಥದ್ದು ನಮ್ಮಲ್ಲಿ ನಿಮ್ಗೆ ಗೊತ್ತಿರಲಿ, ಒಂದು ಬಾಬಾನಗರದಲ್ಲಿ ಪಾಣಿ ಸಾಬ್ ದರ್ಗಾ ಆಗ್ತದೆ. ಭಾಳ ಅದರ ದರ್ಗಾದ ಇತಿಹಾಸ ಇರ್ತಕ್ಕಂಥದ್ದು. ಇಲ್ಲಿ ಹಮ್ಜಾ ಬಸನ್ ದರ್ಗಾ ಅದ. ಹಮ್ಜಾ ಬಸನ್ ದರ್ಗಾ ದರ್ಬಾರ್ ಹೈಸ್ಕೂಲ್ದ ಗ್ರೌಂಡ್ನಲ್ಲೇ ನಮ್ಮ ಮದುವೆ ಆಗ್ಯದ. ನನ್ನ ಮಗನ ಜವಳ ತೆಗಿಬೇಕಾದ್ರೆ ಅಲ್ಲಿ ನಾವು ಪಾಣಿ ಸಾಬ್ ದರ್ಗಾದಲ್ಲಿ ಜಗಳ ತೆಗೆದೀವಿ. ನಾವು ಎಂದೂ ಜಾತಿ ರಾಜಕಾರಣ ಮಾಡಿಲ್ಲ. ನನ್ನ ಜೊತೆ ಇರ್ತಕ್ಕಂಥವ್ರು ಎಲ್ಲ ಮುಸಲ್ಮಾನ್ ಸಮಾಜದವ್ರು ಅದಾರ. ಇಫ್ತಾರ್ ಕೂಟದಾಗ ಹೋದ್ರೆ ಏನು ತಪ್ಪಾಯ್ತು? ಈಗ ನಾನು ಗುಡ್ಡಾಪುರ ದಾನಮ್ಮ ತಾಯಿದು ಒಂದು ಏನೋ ಇದು ಅರಬಿ ಹಾಕೊಂಡು ನನ್ನ ತಾಯಿ ಸ್ಮರಣೆ ಮಾಡ್ಕೊಂಡೀನಿ. ಅದನ್ನ ಹಾಕ್ತಾರತ್ತಂದ್ರೆ ತಾಯಿ ಇವತ್ತಿಲ್ಲ ನಾಳೆ ದಾನಮ್ಮ ತಾಯಿ ಯಾವ ಮಾಡ್ಯಾನ ಅದು ಬೀದಿ ಪಾಲ ಹಾದಿ ಪಾಲಾಗೆ ಹೋಗ್ತದದು. ಈಗೇನು ಇಫ್ತಾರ್ ಕೂಡ ಹೋಗೋದೇನು ತಪ್ಪ? ಇಫ್ತಾರ್ ಕೂಡ ನಾವು ಹೋಗ್ತೀವಿ. ನಮ್ಮಲ್ಲೇ ರೋಜಾನು ಮಾಡ್ತಾರೆ. ಇವತ್ತು ನನ್ನ ಮನ್ಯಾಗ ನಮ್ಮ ಹಿರಿಯ ಅಣ್ಣನೂ ಮಾಡ್ತಾರ. ರಂಜಾನ್ದಾಗ ಪ್ರತಿ ತಿಂಗಳ ನೀವು ಮುಸಲ್ಮಾನರು ಯಾವ ರೀತಿ ನೀವು ಮಾಡ್ತೀರಿ ಅದೇ ರೀತಿ ನಮ್ಮ ಹಿರಿಯ ಅಣ್ಣನೂ ಕೂಡ ಅವ್ರು ಕುರಾನ್ ಓದ್ತಾರ. ನಮ್ಮ ಮನ್ಯಾಗ ನನ್ನ ಮಗಳು ಕೂಡ ರಂಜಾನ್ ರೋಜಾ ಮಾಡ್ತಾರ. ಏನ್ ತಪ್ಪಿದೆ ಅದು?
ಈಗ ಕೆಲವೊಂದು ಹಿಂದೂ ಪರ ಸಂಘ.
ನೋಡ್ರಿ, ನಾನು ಚಂತನ ಮುಸುರು ಬೈದು ಸಂಜೆ ಮುಂದೆ ಮುಸುರು ಮನೆ ಡಬ್ಬಿ ತಂದು ತಿನ್ನಂಗಿಲ್ಲ. ಇದೊಂದು ತಲೆಗೆ ಇಟ್ಕೊಡ್ರಿ. ಯಾವ ಬೇಯೋ ಗಿರೇಕಿ ಅದಾವ ಅವು ಕೂಡ ಅದಾವ, ಇವತ್ತಿನ ನಾಳೆ ಗೊತ್ತಾಗ್ತದ. ಅವ್ ತಲೆ ಮ್ಯಾಗ ಮಾಸ್ ಇಲ್ಲ ಅದು ಮಾತಾಡಿರ್ತಾವ್ರಿ. ಯಾರು ಗಳಿಸಿರ್ತಾರ ಡಾಬಾದಾಗ ಊಟಕ್ಕ ರೊಕ್ಕಕ್ಕೆ ದಾರುಕ್ಕ ಯಾರು ರೊಕ್ಕ ಕೊಟ್ಟಿರ್ತಾವ ಮಾತಾಡಿರ್ತಾವ. ಅವಕ್ಕೆ ಯಾಕೆ ಲಕ್ಷ ಕೊಡಕ್ಕೋ? ಅದು ಇವತ್ತಿಲ್ಲ ನಾಳೆ ಅದಕ್ಕೆ ಉತ್ತರ ಅದು ಯಾರು ಕೊಡ್ಬೇಕಾಗಿದೆ ಅವ್ರು ಕೊಡ್ತಾರ, ನಾಯಕ್ ಕೊಡಕ್ಕೆ ಹೋಗ್ಬೇಕು. ಹಿನ್ನೆಲೆ ಗಾಯಕರು ಇರ್ತಾರ, ಅದರ ಜೋಡಿ ಟಮಡಿನೇ ಇರ್ಬೇಕಾಗ್ತದ. ಎರಡು ಇದ್ದಾಗೆ ಅವು ಚಂದ ಕಾಣೋದು. ಅದು ಒಂದು ಅದು ಬರೀ ಚಳಮ್ ಅದದು. ಅದು ನೋಡೋದು ಮುಂದಿನ ದಿನಮಾನಗಳು ಅದಕ್ಕೆ ಯಾಕೆ ಚಿಂತೆ? ಬಜೆಟ್ ನೋಡಿರಲ್ಲ ಮಾಧ್ಯಮದವ್ರೆಲ್ಲರೂ.
ಅದೇ ನಿಮ್ಮದು ಮೊನ್ನೆ ರಂಜಾನಲ್ಲಿ ಕಿಟ್ಟೆ ಕೊಟ್ಬಿಟ್ರಲ್ಲ ಮತ್ತೆ ಪ್ರಧಾನಿಗಳು.
ನೋಡಿ, ಅದು ಪ್ರಧಾನಿಗಳು ಕಿಟ್ಟು ಕೊಡ್ಬೇಕಾದ್ರೆ ಪ್ರಧಾನಿಗಳು ಎಂದರೆ ಮುಸ್ಲಿಮರಿಗೆ ಎಲ್ಲಿ ಬೈದಿತ್ತು ಕೇಳಿರೇನು? ಮುಸಲ್ಮಾನ್ ಸಮಾಜಕ್ಕೆ ಎಂದರೆ ಪ್ರಧಾನಿಗಳು ಮಾತಾಡಿದ್ರು ಒಂದು ವಿಷಯ ಕೇಳಿರೇನು?
ಲಾಸ್ಟ್ ಎಲೆಕ್ಷನ್ ಅದನ್ನೇ ಅದ್ರ ಮೇಲೆ ಮಾಡಿದ್ರು ನಿಮ್ಮ ಸಾಹೇಬ್ರು,
ಯಾರು ಯಾವ ಸಾಹೇಬ್ ನಮ್ಮ ಯಾವ ಸಾಹೇಬ್ ಏನು ಮುಸ್ಲಿಂ ಬೈದ್ರ?
ಪ್ರಧಾನಿಗಳು. ಮುಸ್ಲಿಮ್ರಿಗೆ ಅವ್ರಿಗೆ ಇದು ಮಾಡ್ಕೊಂಡೆ ಮತ್ತೆ ರಂಜಾನ್.
ಮುಸ್ಲಿಂ ತುಷ್ಟೀಕರಣ ಮಾಡಿದ್ದಾರೆ.
ಎಂದೂ ಜೀವನದಲ್ಲಿ ಮುಸ್ಲಿಂ ಜಾತಿ ಎತ್ತಿ ಮಾತಾಡೋ ಎಂದೂ ಮಾಡಿಲ್ಲ ಪ್ರಧಾನಮಂತ್ರಿಗಳು. ಅದು ಕಿಟ್ಟು ಕೊಡೋದು ಧರ್ಮದ. ಇವತ್ತೆಲ್ಲ ಕಡೆ ಹೋಗ್ಯಾರ, ದೊಡ್ಡ ದೊಡ್ಡ ದರ್ಗಾಕ್ಕೆ ಹೋಗ್ಯಾರ ಪ್ರಧಾನ ಮಂತ್ರಿಗಳು.
ಮತ್ತು ಅವ್ರಿಗೆ ಮತ್ತು ನಮ್ಮ ಶಾಸಕರು ಮತ್ತು ಮುಸ್ಲಿಮರನ್ನ ಬೈತಾರಂತ MLA ಯಾರು ಓಟ್ ಹಾಕ್ತಾರೆ, BJP ಶಾಸಕರು ಹೇಳಿದ್ರಲ್ಲ, ಯತ್ನಾಳ್ರವ್ರು ಯಾರು ಮುಸ್ಲಿಮ್ರು ಓಟ್ ಹಾಕ್ಬಾರ್ದು ಅಂತ ಹೇಳಿದ್ರು.
ಯಾವ ಶಾಸಕ ಯಾರು ಯಾರು ಬೇಕು ನೋಡಿ, ಮುಸ್ಲಿಂ ವೋಟ್ ಹಾಕ್ಬಾರ್ದು ಮತ್ತೆ ನೀವು ಅಲ್ಲಿಗೆ ತಂದು.